ರೀ ಅವ್ರು ಇನ್ನೂವರೆಗೆ ನೀರು ಕೊಟ್ಟಿಲ್ಲ. ಅದೇನು ಸಿ ಸಿ ರೋಡ್ ಅದಾವಲ್ರಿ, ಎಲ್ಲ ಹೊಡೆದು ಮೂರಾಬಟ್ಟಿ ಮಾಡ್ಯಾರ. ಮುದುಕರು ಅವರು ಇವರು ಅಂತ ಎಡವಿ ಬೀಳ್ತಾ ಇದ್ದಾರೆ. ಅಂದ್ರೆ ಎಲ್ಲ ಚರಂಡಿ ಪಿರಂಡಿ ಎಲ್ಲಾನು ಬಹಳ ಪ್ರಾಬ್ಲಮ್.
ಜೋರು ಕೇರಿ ಅಂತ ಬಿದ್ದೀನಿ ನೆಚ್ಚಿನಾಗ.
ಎಲ್ಲಿ ಜಾರಿದ್ರಿ?
ಇಲ್ಲೇ.
ಇಲ್ಲೇ ಜಾರಿದ್ರಿ.
ನಿಂತಲ್ಲೇ ಜಾರಿ ನೋಡ್ರಿ.
ಇಲ್ಲಿ ಎಲಿಪ ಇದು ಆಗ್ಯದ ರೀ.
ಹ್ಮ್ ಹೆಂಗ್ ಬಿದ್ರಿ ನೀವು?
ಹಿಂಗೆ ಕಾಲಾಗ ಇವು ಆವಲ್ರಿ.
ಇದ್ರಾಗೆ ನೀವು ಇಲ್ಲೇ ಬಿದ್ದಿದ್ರಿ.
ಹೋತಾರೆ, ಹಿಂದೆ ಏನು ಮುಚ್ಚ ತಯಾರಿಲ್ಲ. ವಯಸ್ಸು ಹೋದ್ರೆ ನಾವು ಹೆಂಗೆ ಮಾಡ್ಬೇಕು?
ಸೊ ಅಲ್ಲಿದಲ್ಲೇ ಬಿಟ್ಟಾರೆ. ಏ ಹಿಂಗೆ ಯಾಕಂತಂದ್ರೆ ಏನು ಮತ್ತೆ ಏನು ಮಾಡ್ಕೋತಿದಿ?
ಈ ಮುಡ್ಡಿ ಬೇರೆ ಆಗ್ಯದ್ರಿ.
ಸೊ ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಹುಣಶ್ಯಾಳ ಗ್ರಾಮಕ್ಕೆ ನಾವು ಇವತ್ತು ಆಗಮಿಸಿದ್ದೇವೆ. ಇಲ್ಲಿ ಯಾವ ಒಂದು ಜೆ ಜೆ ಎಮ್ ಕಾರ್ಯಕ್ರಮವನ್ನು ಆರಂಭ ಮಾಡಿದಾರೆ. ಸೊ ಆರಂಭ ಮಾಡಿದಾಗ ಆ ಜೆ ಜೆ ಎಮ್ ಕಾರ್ಯಕ್ರಮ ಯಾವ ರೀತಿ ಮುಂದೆ ಹಡ್ಕೋತ ಹೋಗ್ತಾರೆ, ನೆಲವನ್ನು ಯಾವ ರೀತಿ ಅಗಿಕೋತ ಹೋಗ್ತಾರೆ, ಅದನ್ನು ಹಾಗೆ ಮುಚ್ಕೊಂಡ್ ಬರ್ಬೇಕಂತ ನಿಯಮಗಳು ಇದ್ದರೂ ಕೂಡ ಯಾವುದೇ ನಿಯಮಗಳನ್ನು ಪಾಲಿಸಿಲ್ಲ. ಸೊ ಏನು ಸಮಸ್ಯೆ ಆಗ್ಯದ ಅಂತೇಳಿ ಸ್ವತಃ ಈ ಊರಿನ ಗ್ರಾಮಸ್ಥರೇ ಮಾತಾಡ್ತಾರೆ. ಯಜಮಾನ್ರಿ, ತಮ್ಮ ಹೆಸರೇನು ರೀ?
ಭೀಮಣ್ಣ.
ಭೀಮಣ್ಣವ್ರೆ, ಏನು ಸಮಸ್ಯೆ ಆಗೈತ್ರಿ ಹೇಳ್ರಿ.
ಏನು ರೀ ಅದು ಸಮಸ್ಯೆ? ಅಲ್ಲಿ ಹಡ್ಕೋತ ಹೋತಾರೆ, ಹಿಂದೆ ಏನು ಮುಚ್ಚ ತಯಾರಿಲ್ಲ. ವಯಸ್ಸು ಹೋದ್ರೆ ನಾವು ಹೆಂಗೆ ಮಾಡ್ಬೇಕು ರೀ? ಹಾಂ, ಇಂತಿಂಥವು ಎಲ್ಲ ಮಾ ಕಾರ್ಯ ಒಟ್ಟೆ ಏನು ಹೇಳಿ ಅವ್ರು ಕೇಳ್ತಾ ತಯಾರಿಲ್ಲ ಅವ್ರು.
ಏ ಮುಚ್ಚತ್ತ ಮುಚ್ಚಕ್ ತಯಾರಿಲ್ಲ.
ಮುಚ್ಚ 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 ತಯಾರಿಲ್ಲ.
ಮುಚ್ಚ ಮುಚ್ಚಕ್ ತಯಾರಿಲ್ಲ.
ನೀವು ಏನು ಮಾಡ್ತೀವಿ ಮಾಡ್ಕೊ, ನಾವು ಏನು ಬೇಕಾದ್ರೆ ಮಾಡ್ತೀನಿ ಅಂತಾರೆ.
ಏನು ಬೇಕಾದ್ ಮಾಡ್ಕೊರಿ ಅಂತಾರ.
ಬೇಕಾದ್ರೆ ಮಾಡ್ಕೊತೀವಿ ಮಾಡ್ಕೊ.
ಪ್ರಭಾವಗಳಿಗೆ ಒಂದು ಟೆಂಡರ್ ಆದೇಶ ಸಿಕ್ಕಿರೋದ್ರಿಂದ ಅವರು ಯಾವುದೇ ರೀತಿ ಇಲ್ಲಿ ಸಾರ್ವಜನಿಕರ ಹಿತಾಸಕ್ತಿಯನ್ನು ನೋಡದೆ, ಸೊ ಅವ್ರ ಮನೆಯಲ್ಲಿ ಅವ್ರ ಮನೆ ಮುಂದೆ ಹಾಯ್ದು ಬರುವಾಗ ಅವರು ಬಿದ್ದರೂ ಕೂಡ ಅದನ್ನು ಪರಿಗಣಿಸದೆ ಆ ತಮ್ಮ ಕೆಲಸವನ್ನು ತಾವೇ ಪ್ರಾರಂಭ ಮಾಡಿರೋದನ್ನು ಊರಿನ ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡ್ಕೊಡ್ತಾರೆ. ಯಜಮಾನ್ರಿ, ತಮ್ಮ ಹೆಸರೇನು ರೀ?
ಶಿವಶಂಕರ್.
ಶಿವಶಂಕರ್ ಅವ್ರು ಹೇಳ್ರಿ, ಏನು ಸಮಸ್ಯೆ ಐತೆ?
ಏನು ಏನೂ ಇಲ್ರಿ, ಅದು ಎಲ್ಲ ಇವು ಅಡ್ಡವ್ರಿ. ಅದು ಇದು ಹೊಸು ಅಲ್ಲಿದಲ್ಲೇ ಬಿಟ್ಟಾರೆ. ಏ ಹಿಂಗೆ ಯಾಕಂತಂದ್ರೆ ಏನು ಮತ್ತೆ ಏನು ಮಾಡ್ಕೋತಿದಿ ಮಾಡ್ಕೊಂತಾರೆ ಅವರು.
ಏನು ಮಾಡ್ಕೋತಿ ಮಾಡ್ಕೊ ಅಂತೇಳಿ ಉಡಾಪ ಹೋತ್ರನೇ ಹೇಳಿದಾರೆ. ಸೊ ನಮ್ಮ ಚಾನಲ್ ಮುಂದೆ ಗ್ರಾಮಸ್ಥರ ಅಳಲನ್ನು ತೋಡ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರದ ಅಧಿಕಾರಿಗಳು ಕೂಡಲೇ ಕ್ರಮ ವಹಿಸಿ ಅವ್ರಿಗೇನಾಗಿರ್ತಕ್ಕಂಥ ಅನ್ಯಾಯವನ್ನು ಭರಿಸಿ ಆ ರಸ್ತೆಯನ್ನು ಸುಧಾರಣೆ ಮಾಡ್ಬೇಕಂತೇಳಿ ಜನರ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಪ್ರಕಾಶ್ ನಾಯ್ಕೋಡಿ.
ಪ್ರಕಾಶ್ ನಾಯ್ಕೋಡಿ ಅವ್ರ ಮನೆ ಮುಂದೆ ಬಂದೀವಿ. ತಮ್ಗೆ ಏನು ಸಮಸ್ಯೆ ಆಗೈತೆ ಹೇಳ್ರಿ.
ನಮಗೆ ಇಲ್ಲಿ ಹೊಟ್ಟೆ ರೀ ಹದಿನೈದು ದಿನ ಆಯ್ತು. ಇಲ್ಲಿ ಇಲ್ಲಿ ಹೊಟ್ಟೆ ಹದಿನೈದು ದಿನ ಆಯಿತು. ನಮ್ಮ ಅವ್ರಿಗೆ ಕೈ ಕೈ ಮುರಿದದ, ನನ್ನದು ಕೈನೂ ಪೆಟ್ಟಾಗ್ಯದ. ಹೊಟ್ಟೆ ಯಾರೂ ಏನೂ ಕೆರೆ ಮಾಡ್ತಾ ಇಲ್ಲ. ಮತ್ತು ಹಾಂ.
ಅಮ್ಮಾರ, ಏನಾಗೈತೆ ರೀ ಸಮಸ್ಯೆ ಹೇಳ್ರಿ.
ಏನಿಲ್ರಿ, ಇದು ಕೈಯ ಇಲ್ಲಿ ಎಲಿಪ ಇದು ಆಗ್ಯದ ರೀ.
ಹ್ಞೂ ಹೆಂಗೆ ಬಿದ್ರಿ ನೀವು?
ಹಿಂಗೆ ಕಾಲಾಗ ಇವು ಆವಲ್ರಿ.
ಇದ್ರಾಗೆ ನೀವು ಇಲ್ಲೇ ಬಿದ್ದಿದ್ರಿ. ಬಟ್ ಏನದೆ ಯಾವುದೇ ರೀತಿ ಅವ್ರು ದುರಸ್ತಿ ಮಾಡಿಲ್ಲ.
ಮಾಡಿಲ್ರಿ, ಅವತ್ತೇ ಮಾಡ್ತೀನಿ ಅಂತ ಇನ್ನೂ ಇಟ್ಟು ಹೋಗ್ಯಾರ ನೋಡ್ರಿ.
ಸರಿ ಮಾಡ್ರಿ, ತಮ್ಮ ಹೆಸರು ರೀ?
ಮಾದೇವ್ರಿ.
ಮಾದೇವ್ರ, ಹೇಳ್ರಿ, ಏನಾಗೈತೆ ಹೇಳ್ರಿ.
ಎಂತಾರೆ ಜೋರು ಕೇರಿ ಅಂತ ಬಿದ್ದೀನಿ ನೆಚ್ಚಿನಾಗ.
ಎಲ್ಲಿ ಜಾರಿದ್ರಿ?
ಇಲ್ಲೇ ನಿಂತಲ್ಲೇ ಜಾರಿ ನೋಡ್ರಿ.
ಇಲ್ಲೇ ಜಾರಿದ್ರಿ. ಅದು ಯಾಕೆ ಜಾರಿ ಬಿದ್ರಿ? ನೆಲ ಹಡ್ಡಿ ಹಂಗೆ ಬಿಟ್ಬಿಟ್ರ?
ಹ್ಞೂ, ಮತ್ತೆ ಬಿಟ್ಟಲ್ಲೇ ಅಂತಾರೆ ಬಿದ್ದೀವಿ.
ಬಿದ್ದಿರಿ.
ಹ್ಞೂ,
ರೈಟ್. ಸೊ ಈ ರೀತಿ ಪ್ರತಿ ಈ ಗ್ರಾಮದಲ್ಲಿ ಪ್ರತಿ ಒಂದು ಓಣಿಯಲ್ಲಿ ಕೂಡ ಪ್ರತಿ ರಸ್ತೆಯಲ್ಲಿ ಕೂಡ ಇದೇ ರೀತಿ ವಯರಿದ್ದರು ಬಿದ್ದು ಆ ಯಾವ ರೀತಿ ಒಂದು ಯಾವ ರೀತಿ ಒಂದು ಮಖಕ್ಕೆ ಹಾನಿ ಆಗೈತಿ ಮತ್ತು ಕಾಲಿಗೆ ಹಾನಿ ಆಗೈತಿ. ಸೊ ಸಕ್ಷಮ ಪ್ರಾಧಿಕಾರರು ಸಂಬಂಧಪಟ್ಟ ಕೂಡಲೇ ಸೊ ಅಂಶಗಳನ್ನು ಕೂಡ ಅವರು ಪಾಲಿಸಿಲ್ಲ, ಮುಂದೆ ಹಡ್ಕೋತಾ ಹೋಗ್ತಾ ಇದ್ದಾರೆ.
ಅದ ಈ ಮುಡ್ಡು ಬೇರೆ ಆಗ್ಯದ್ರಿ.
ಪ್ರತಿ ಸಂಧಿಯಲ್ಲಿ ಕೂಡ ಅವ್ರು ಏನು ಮಾಡಿದ್ದಾರೆ, ನೆಲವನ್ನು ಅಗೆದಿದ್ದಾರೆ, ಅಗದು ಅಲ್ಲೇ ಬಿಟ್ಟಿದ್ದಾರೆ. ವಯೋವೃದ್ಧರಿಗೆ ಮತ್ತು ಸಣ್ಣ ಮಕ್ಕಳಿಗೆ ನಡೆಯೋಕ್ಕಾಗದೆ ಬಿದ್ದು ವಯೋವೃದ್ಧರು ಕೈ ಮುರ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ಹಿರಿಯರು ತಮ್ಮ ಅಭಿಪ್ರಾಯ ಹೇಳ್ತಾರೆ, ಕೇಳೋಣ. ಹೇಳ್ರಿ, ತಮ್ಮ ಹೆಸರು ರೀ?
ಹಾಂ, ನಮ್ಮ ಹೆಸರು ಅಪ್ಪ ಸಾಹೇಬ ದೇವ್ರಗುಡಿ.
ಹೇಳ್ರಿ, ಏನಾಗೈತಿ ಸಮಸ್ಯೆ?
ಹಾಂ, ಅವ್ರಿಗೆ ನಾವು ಅವ್ರು ಒಡಿಲ ಬಂದಿದ್ದರೆ ಮೊದಲು ಎಲ್ಲೆಲ್ಲಿ ನಾಲ್ಕನೇ ವಾರ್ಡ ಎರಡನೇ ವಾರ್ಡ್ನಾಗ ಏನು ಒಡೆದು ಕರೆಂಟ್ ಇದು ಹಾಕಿರಿ ಪೈಪ, ಅದು ಕರೆಂಟ್ ಹಾಕೊಂಡು ಬರ್ರಿ, ಹಿಂದಾಡೆ ಇಲ್ಲಿ ಒಂದು ಮೂರನೇ ವಾರ್ಡ್ ಒಡಿ ಅಂಥೇಳಿ ಬಂದ್ ಮಾಡೀವಿ ರೀ.
ಹ್ಞೂ ಹೊಡೆದಿಲ್ಲ ಹೊಡೆದಿಲ್ಲ ಹೇಳ್ದಂಗೆ ಕೆಲಸ ಮಾಡಿಲ್ಲ.
ಹಾಂ, ಒಡೆದಿಲ್ಲ. ಹಾಂ, ಚಾಲು ಇಟ್ಟಿದ್ರು ನಾನೇ ಬಂದಿಟ್ಟೀನಿ.
Yes, okay.
ಆ ಕಡೆ ನಾಲ್ಕನೇ ವಾರ್ಡ ಎರಡನೇ ವಾರ್ಡ ಮಾಡ್ಕೊಂಡು ಬಂದಾರ, ಅದು ಕರೆಂಟ್ ಹಾಕಿಲ್ಲ.
ಹ್ಞೂ
ಅದು ಹಾಗೆ ಆದರೆ ಈ ಕಡೆ ಇಲ್ಲಿ ಒಡ್ಲ್ಯಾಗ ಬಂದರು, ಅದು ಕರೆಂಟ್ ಹಾಕೊಂಡು ಬರ್ರಿ, ಹಿಂದಾಡಿ ಇದು ಚಾಲು ಮಾಡ್ರಿ ಅಂತ ಹೇಳಿ ನೋಡ್ರಿ.
ಓಕೆ, ಯಾರಿಗೆ ಹೇಳಿದ್ರಿ ಮಾತು ನೀವು?
ಅವರು ಲೇಬರ್ಗಳು ಇದ್ದರು, ಅವ್ರು ಓನರ್ಗಳು ಯಾರೂ ಇದ್ದಿದ್ದಿಲ್ಲ.
ಹಾಂ, ಇದಕ್ಕೆ ಪಂಚಾಯತಿ ಅಧ್ಯಕ್ಷರು ಯಾರದಾರ ನಿಮ್ಮಲ್ಲಿ?
ಅಧ್ಯಕ್ಷ ಬೇರೆ ಅನ್ರಿ, ಇದ್ರ ಮೋನೇಶ್ ಅಂತ ಹೇಳಿ ಅನ್ರಿ, ಪಿ ಡಿ ಒನು ಕಡಕಬಾಯಿ.
ಪಿ ಡಿ ಅವರು ಖಡಕ್ಬಾಯಿ. ಈ ಮತ್ತು ಅಧ್ಯಕ್ಷ ಪಿ ಡಿ ಅವ್ರಿಗೆ ಹೇಳಿದ್ರು ಕೂಡ ಅವರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ತುಂಬ ತೊಂದರೆ ಆಗ್ತದೆ ಅಂತೇಳಿ ಗ್ರಾಮಸ್ಥರು ತಮ್ಮ ಅಳಲನ್ನು ನಮ್ಮ ಒಂದು ಚಾನಲ್ ಮುಂದೆ ತೋಡ್ಕೊಂಡಿದ್ದಾರೆ.